ಎಸ್, ಮಾತೆರೆಗ್ಲ ನಮಸ್ಕಾರ. ಇನಿ ಜೈ ಸಿನಿಮಾದ ಆಕ್ಟರ್ ಮೇರೆ ಜೈ ಸಿನಿಮಾದ ಆಕ್ಟರ್ ಒಂದು ಪಂಡ ತಪ್ಪಾಪುಂಡು. ತುಳುನಾಡದ ಮಾತ ಇಲ್ಲದಕ್ಲೆಗ್ಲ ಇಪ್ಪುನ ಫೇವ್ರೆಟ್ ಆಕ್ಟರ್ ಅವು ಭೋಜರಾಜ್ ಸರ್. ಸೊ ನವರಸ ರಾಜೇ. ಸೊ ಈ ಸಿನಿಮಾಡು ಓ ರಸಟ್ ಆಕ್ಟ್ ಮಲ್ದಿರಂದು ತೂಕ. ಸೊ ಸರ್ ನಮಸ್ತೆ, ಎಂಚೊಲ್ಲರು?
ನಮಸ್ತೆ, ಓಕೆ, ಆರಾಮ ನಿಕ್ಲೆಂಚಲ್ಲ?
ಆ ಪೂರ ಆರಾಮಲ್ಲ. ಸಿನಿಮಾ ಅಂದ್ ಬಂದಾಗ ಆರ್ಭಟ ಇಪ್ಪುಂಡು, ಇಂಟರ್ವ್ಯೂ ಬಂದಾಗ ಈತೆ ಕಾಮ್ ಅದು ಸೈಲೆಂಟ್ ಆದುಪ್ಪರು. ಆಂಡ ಇಂದೇನು ನಮ್ಮ ಸ್ಕ್ರೀನ್ ಇಡು ತೂವರೆಗೆ ಸಾಧ್ಯ ಇಜ್ಜಿ. ಸೊ ಇಂಟರ್ವ್ಯೂಡ್ ಇನಿ ಜೈ ಸಿನಿಮಾದ ಬಗ್ಗೆ ಪಾತೆರ್ಗ ಆಲ್ಮೋಸ್ಟ್ ಜೈ ಸಿನಿಮಾದ ಬಗ್ಗೆ ಪಾತೆರ್ದಿಪ್ಪರು, ಸಿನಿಮಾಡ ಅವು ಉಂಡು ಉಂದುಂಡು ಉಂದು. ಅಂಡ ಅವನ್ ಬುಡ್ದು ಜೈ ಸಿನಿಮಾನ ಆಸ್ ಅನ್ ಆಡಿಯನ್ ಇರೆಗೊಂಜಿ ವೀಕ್ಷಕ ಅದು ಇರು ಏತ್ ಖುಷಿ ಪಡ್ತಾರ ಆ ಸಿನಿಮಾ ಅಂತೋನಾಗ?
ಇತ್ತೆ ಫಿಲ್ಮು ಜೈ ಇತ್ತೆ ರಿಲೀಸ್ ಆಯ್ತು
ಅಂತ
ಔಟ್ ಆಫ್ ಕಂಟ್ರಿ, ಬೇತೆ ದೊಡ್ಡ ಪಿದವರು ದುಬೈ ಮಸ್ಕತ್ ಪುರ ಶೋಸ್ ಆತನೆ.
ಹ್ಮ್
ಎಂಕ್ಲೆ ದಾದ ಪನ್ನಗ ಎಂಕ್ಲು ಒಂಜಿ ಪ್ರಾಡಕ್ಟ್ ಮಲ್ಪ ರೂಪೇಶ್ ಶೆಟ್ಟಿ ಟೀಮ್ ಒಂಜಿ ಪ್ರಾಡಕ್ಟ್ ರೆಡಿ ಮಲ್ಪ, ರೆಡಿ ಮಲ್ತು ವೀಕ್ಷಕರಿಗೆ ಇತ್ತ ಕೊರಿಯರೆ ಕೆಲವರು ಕೊರ್ದಾತ ಅಕ್ಕಲ ರಿಸಲ್ಟ್ ಏನ್ ಬರ್ಪ ಅವು ನಂಗೆ ಮೈನ್ ಬಂದಾಗ ನಂಗೆ ನಾವು ಮಾತ್ರ ಖುಷಿ ಆಪು ಅಪ್ಪೆಗೆ ಬಾಲೆ ಫಲ ಬಾಲೆ ಅಂಜನೆ ಖುಷಿ ಇಪ್ಪುನು.
ಹ್ಮ್ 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 ಅಂದ ಹ್ಮ್ ಹ್ಮ್ ಅಂದ್
ಆಂಡ ವೀಕ್ಷಕರಿಗೆ ಬಂದಾಗ ನಮ್ಮ ತುಳು ಫಿಲ್ಮುನು ಸರ್ವಧರ್ಮದ ಅಭಿಮಾನಿ ದೇವರನ್ನೊಬ್ರು ಮಾತೆರ್ಲ ತೂಪೇರು, ಅಂಚ ಒಂದು ಮಾತು ಸಪೋರ್ಟ್ಲ ಮಲ್ಪೇರು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ನಮ್ಮ ಇಂಚಿನ ಬಂದಾಗ ನಂಕ್ ನಂಕ್ ಬೋಡ್ತೀನಿ ಕೊರ್ಪಿನಿಲ್ಲ, ಅಕ್ಲಿಗೆ ಇಂಚಿನ ಬೋಡು ತೆರೆಯೊಂದು ಕೊರ್ಪಿನ ಅಂಚಿನ ಫಿಲ್ಮ್ ಇತ್ತು ಎಡ್ಡೆ.
ಆಯ್ತು.
ಐಕ್ ರೂಪೇಶ್ ಶೆಟ್ಟಿಗೆ ಒಂದು thanks ಮಾಡೋದು. ಬಂದಾಗ ಜನಕ್ಕೆ ಕರೆಕ್ಟ್ ಅಬ್ಸರ್ವ್ ಮಾಡ್ತದೆ, ಜನಕ್ಲ ಬಗ್ಗೆ ಅಭಿಪ್ರಾಯ ತೆರೆಯೋದು. ಇಂಚಿನ ಕತೆ ನಮ್ಮ ತುಳುನಾಡದ ಅಭಿಮಾನಿ ದೇವರಲ್ಲಿ ಇಂಚಿನ ಕತೆ ಮ್ಯಾಚ್ ಆಪುನ ಪನ್ಪಿನ ಡಿಸ್ಕಸ್ ಮಾಡ್ತದೆ. ಅಕ್ಲ ಟೀಮ್ ವರ್ಕ್ ಅಕ್ಲ ಡಿಸ್ಕಸ್ ಮಾಡ್ತದೆ, ಪಾತೆರ್ದು ಸ್ಕ್ರಿಪ್ಟ್ ಬರೆದು ಆಯ್ತು ಪಿರಾವಳು ಮಸ್ತ್ ವರ್ಕ್ ಉಂಡು ಸ್ಕ್ರಿಪ್ಟ್ ಅವಡು ಐನ್ ಪೂರ ತೆರೆಯೊಂದು ಜನಕ್ಕೆ ಪೂರ್ತಿ ಕೊರ್ಪಿನ ಮಲ್ಲ ವಿಶೇಷ.
ಹ್ಮ್ ಹ್ಮ್
ಆ ಟೆಕ್ನಿಕ್ ರೂಪೇಶ್ ಗೊತ್ತುಂಡು. ಅಂಚ ಪ್ರತಿ ಪಿಕ್ಚರ್ ಸಕ್ಸಸ್ ಆಗುದು, ಸಕ್ಸಸ್ ಆಪುಂಡು ಆತನ ಒಂದು ಧೈರ್ಯ ಎಂಕ್ಲೆಗ್ ಉಂಡು ಸಕ್ಸಸ್ ಆವು.
ಈ ಫೀಲ್ಡ್ಗ್ ಈರ್ ಹಿರಿಯರ್ ಎಕ್ಸ್ಪೀರಿಯನ್ಸ್ ವೈಸ್ ಆದಿಪ್ಪು ಡ್ರಾಮಾಡ್ ಸುಮಾರು ಪಾತ್ರ ಮಲ್ದರ ಐದು ಬೊಕ್ಕ ಸಿನಿಮಾಲ ಸಿನಿಮಾಡ್ ಪೂರ ಸಿನಿಮಾಡ್ಲೆ ಇರು ಉಪ್ಪೊರು ಪನ್ಪಿನ ಆಸೆಡೆ ಮಾತೆಲ್ಲ ಥಿಯೇಟರ್ಗು ಬರ್ಪೇರು. ಅಂಡ ಹಿರಿಯರಾದ್ ನಮ್ಮ ಯೂತ್ಸ್ ಇತ್ತೆ ರೂಪೇಶ್ ಶೆಟ್ಟಿ ಆದಿಪ್ಪು ಈಜಿಂದ ಇತ್ತದ ಜನರೇಷನ್ the hero ನಕಲು ಈ ಇಂಡಸ್ಟ್ರಿನ ಗೆತೊಂಪೋನಾಗ ಲೀಡ್ ಮಲ್ಪನಾಗ ಇರೆಗ್ ತೂವರೆಗೆ ಏತು ಖುಷಿ ಆಪುಂಡು?
ಖುಷಿ ಆಪುಂಡು. ದಾಯೆ ಹೊಸ ಹೊಸ ಡೈರೆಕ್ಟರ್ ಬರೋದಿಲ್ಲೇರೆ, ಹೊಸ ಹೊಸ ಕಲಾವಿದರು ಬರೋದಿಲ್ಲೇರೆ, ನಮ್ಮ ತುಳುನಾಡದ ಕಲಾವಿದರಿಗೆ ಪುದರ್ ಬರೋದುಂಡು. ಇಂಚ ಖುಷಿ ಆಪುಂಡು. ನಲ್ಲಾತ್ ನಮ್ಮ ಇಂಡಸ್ಟ್ರಿ ಬುಳೆಯೋದು ಅಂತ ಆಸೆ ಆಪುಂಡು ನಂಗೆ.
ಹ್ಮ್ ಹ್ಮ್
ಆಶೆದ ಲೆಕ್ಕನೆ ಬುಳೆಯೊಂದುಂಡು. ಎಡ್ಡೆ ಪ್ರೊಡ್ಯೂಸರ್ ನಕುಲು ಬರೋದುಲ್ಲೇರೆ, ಒಂದು ಟೈಮು ಕಾಸು ಪಾಡುವಲ್ಲ ಪೋಡಿರ್ತೀರ, ಇತ್ತೆ ಕಾಸು ಪಾಡ ಕೋಡಿ ರೇಟು ಫಿಲ್ಮುಗು ಕಾಸು ಪಾಡುವೆರು. ನಂಬಿಕೆ ಒಂಜಿ ಒಂಜಿನ ನಂಬಿಕೆ ರಡ್ನೇ ನಮ್ಮ ತುಳು ಭಾಷೆದ ಮಿತ್ತಾಗ್ಲಿ ಉಪ್ಪುನ ಮೋಕೆ, ಆ ಪ್ರೀತಿ ಅಂಚ.
ಅಂದ್.
ಬೊಕ್ಕ ಎಡ್ಡೆ ಫಿಲ್ಮುನು 100% ಜನಕುಲು ಥಿಯೇಟರ್ ಬತ್ತು ತೂಪೆರೆ, 100% ತೂಪೆರೆ ಎಡ್ಡೆ ಫಿಲ್ಮು. ನಮ್ಮ ಕೆಲವು ಸರಿ ನಮ್ಗೆ ಬೇಜಾರಾಪುಂಡು, ಈತ್ ಜನ ವೀಕ್ಷಕರುಲ್ಲೇರು, ಪ್ರೇಕ್ಷಕರುಲ್ಲೇರು, ತೂಜೇರತ್ತ.
ಹ್ಮ್ ಹ್ಮ್
ಬಟ್ ಎಡ್ಡೆ ಫಿಲ್ಮ್ 100% ತೂಪೆರು. ಐಕ್ ಸಾಕ್ಷಿ ಕಾಂತಾರ ಆವಡ್,
ಅಂದ್.
ಸೂಪ್ರಮ್ ಸೋ ಆವಡ್.
ಅಂದ್.
ಯಾಪನಾಗ ನಮ್ಮ ಇನ್ನೊಂದು ಆ ಲೆವೆಲ್ ಬರ್ಪುಂಡು, ಮಸ್ತ್ ಖುಷಿ ಆവുಂಡು.
ಅಂದ್.
ಯಾಪಂಡ ನಮ್ಮನೆ ಊರ್ದ, ನಮ್ಮನೆ ನಮ್ಮನೆ ಮಣ್ಣದ, ನಮ್ಮ ನಮ್ಮ ಇತಿಹಾಸದ ಇಪ್ಪುನಂಚಿನ ಕಾಂತಾರ ಐತೊಟ್ಟಿಗೆ ಜೆ.ಪಿ. ತುಮಿನಾಡ್ ನಮ್ಮನೆ ತುಳುತ ಭಾಷೆ ಅಂಚಾದ್ ನಮ್ಮ ಊರ್ದಾರ್ ಆರ್ ಬರೆಯಿನ ಕತೆ ಅರ್ನ ಅಂಚ ನಮ್ಮನೆ ಕರಾವಳಿದ ಕಲಾವಿದರು ಸೂಪರ್ ಹಿಟ್ ಫಿಲ್ಮ್ ಅಂಚಾನ ಖುಷಿ ಆಪುಂಡು ನಂಗೆ.
ಅಂದ್ ಅಂದ್. ಹ್ಮ್ ಹ್ಮ್ ಹ್ಮ್
ಮಸ್ತ್ ಈ ಚೇಂಜಸ್ ಬಂದಾಗ ಮಸ್ತ್ ಖುಷಿ ಆಪುಂಡು.
ಹ್ಮ್ ಹ್ಮ್ ಇತ್ತೆ ನಮ್ಮ ಜೈ ಸಿನಿಮಾಡು ನಮ್ಮ ಭೋಜರಾಜ್ ಸರ್ ಇತ್ತೆಂಡ 100% ಕಾಮಿಡಿನ ನಮ್ಮ ಎಕ್ಸ್ಪೆಕ್ಟ್ ಮಲ್ಪ. ಅಂಡ್ ಭೋಜರಾಜ್ ಸರ್ ಓಡೆ ಬೋಂಡಲ ಒಂಜಿ ಕಾಮಿಡಿ ಬೋಡೊಂದು ಜನಕ್ಲೆನ ನಿರೀಕ್ಷೆ ಪುಂಡ. ಅಂಡ್ ಆರ್ off screen full calm and composed, ಮಸ್ತ್ ಪಂಡ ಮಸ್ತ್ ಪಾಪ. ಸೊ ಏತ್ ಬೋಡ ಆತೆ. ಅಂಡ್ ಒಂಚೂರು ಅರೆಗ್ ಬಂಗ ಕೊರ್ಕ ಅಂದ್ ಬಾರಿ ಆಸೆ ಒಂದುಂಡು. ಜೈ ಸಿನಿಮಾ ಪಂಡ ತುಳು ಬೊಕ್ಕ ಕನ್ನಡಡು ಬರೊಂದುಂಡು. ಸೊ ಒಂದು ತುಳುಟು ನಮ್ಮನ ಫಸ್ಟ್ ಒಂಜಿ ನಮ್ಮನ ಮುಲ್ಪಡ್ದೆ ಅಡೆಗ್ ಕನ್ನಡಕ್ ಪೋಂದಿಪ್ಪುನಂಚಿನ ಸಿನಿಮಾ. ಸೊ ಕನ್ನಡದ್ಲ ಡೆಬ್ಯೂ ಮಲ್ತೊಂದುಲ್ಲಾರು ಪಂಡ ಆಲ್ರೆಡಿ ಸಿನಿಮಾಸ್ ಮಲ್ದಾರೆ, ಒಂದೊಂಜಿ ಸ್ಪೆಷಲ್ ಅದು ಮಾತ ತುಳು ತಕಲೆ ಸೇರ್ದು ಆವೊಂದಿಪ್ಪುನಂಚಿನ ಡೆಬ್ಯೂ. ಸೊ ಕನ್ನಡದ ಆಡಿಯನ್ಸ್ the ಬಗ್ಗೆ ಏತ್ ಎಕ್ಸ್ಪೆಕ್ಟೇಷನ್ ದೀವೊಂದಾರ, ಅಕ್ಲೆಗ್ ಏತ್ ಖುಷಿ?
ಕನ್ನಡದ ಬಂದಾಗ ನಮ್ಮ ನಮ್ಮ ಲ್ಯಾಂಗ್ವೇಜ್, ನಮ್ಮ ಆಕ್ಟಿಂಗ್ ಅವಾರ್ಡ್, ಪ್ರತಿಯೊಂದು ಕಲಾವಿದರನ್ನ ಅವಾರ್ಡ್ ಕನ್ನಡದ ಮಸ್ತ್ ಮುಖ್ಯ ಆಗ್ತದೆ. ಏಪ ಕಾಂತಾರ ಬತ್ತಿ ಬೊಕ್ಕ ನಮ್ಮ ಲ್ಯಾಂಗ್ವೇಜ್ ಶೈಲಿ, ಆ ಪಾತ್ರದ ರೀತಿ ಮಸ್ತ್ ಖುಷಿ ಆಗುದು.
ಅಂತ್ ಅಂತ್. ಅಂತ್ ಅಂತ್.
ಮಂಗಳೂರು ಕನ್ನಡನ ಹಾಗೆ ಮಂಗಳೂರವರ ತನಕ ಒಂಜಿ ಆ ಕಲಾವಿದರ ಮಿತ್ತದ ಪನ ರೆಸ್ಪೆಕ್ಟ್, ಗೌರವ, ಪ್ರೀತಿ.
ಅಂತ್.
ದಾಯೆಪಂಡ ಇತ್ತೆ ಜನಕ್ಲೆಗ್ ಬತ್ತದು ಕುಲ್ದು ಟೆನ್ಷನ್ ತೊಂದರೆ ಬುರ್ಚಿ, ಟೆನ್ಷನ್ ಬರ್ತೀನಿ ಈಗ ಮಾತೆಲ್ಲ.
ಅಂತ್.
ಅವಾಗ ಟೆನ್ಷನ್ ತೊಂದರೆ ಬರ್ಚಿ. ವಿಷಯ ಏನಪ್ಪ ಅಂದಾಗ ಬತ್ತನೆ ತೂಂದು ಬಂಜಾರ ತೆಲ್ತನೆ ಒಂಜಿ ಶೋಕ್ ಒಂಜಿ ಮೆಸೇಜ್ ಪತ್ತೊಂದು ಬೋಡು.
ಆತ್.
ಅದಮ್ಮ ಅಂಚ ಉಪ್ಪುನಾತೆ ತುಳು ಫಿಲ್ಮ್. ಕನ್ನಡ ಪಿಕ್ಚರ್ ಎಲ್ಲ ಡಬ್ಬನ ಎಂಕುಲು ಮಸ್ತ್ ತೆಲ್ತದ, ಯಾನ್ ಮಸ್ತ್ ತೆಲ್ತೆ ಬಂದಾಗ ಒಂಥರ ನಮ್ಮ ಊರಿನ ಭಾಷೆದ ಕನ್ನಡ ಎಂಚ ಉಪ್ಪುಂಡು ಅವೇ ಲ್ಯಾಂಗ್ವೇಜ್ ಪಾತೆರ್ನಾಗ ಒಂಥರ ಫನ್ನಿ ಆದ ಶೋಕಿತ್ತು.
ಹ್ಮ್ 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 ಹ್ಮ್. ಅಂತ್. ಹಾ.
ಅಂತ ತೇರ್ದೇಟು ಸಕ್ಸಸ್ ಆವಡ್ ಕನ್ನಡಲ್ಲ ಜನಕುಲು ತೂವೊಡು, ಆಶೀರ್ವಾದ ಮಲ್ಪೊಡು.
ಹ್ಮ್ ಹ್ಮ್ ಹ್ಮ್. ಸೊ 100% ಈ ಸಿನಿಮಾ ಸಕ್ಸಸ್ ಆಡ ನಮ್ಮ ಮಾತೆಲ್ಲ ಬಯಕುವ. ಅಂಡ್ ಈ ರುಲ್ಲರ್ ಪಂಡ ನಮ್ಮ ಇರನ್ ಆಕ್ಟಿಂಗ್ ತೂವರೆಗೆ ಬರ್ಪಿನಂಚಿನ ಆಡಿಯನ್ಸ್ ಬೇತೆ ಉಂಡು. ನನಾತ ಸಿನಿಮಾಡ ನಮಕ್ ಮನೋರಂಜನೆ ಮಲ್ತೊಂದಿಪ್ಪುಲೆ ಅಂಡ್ ಈ ರೇಪಲ ತೆಲ್ತೊಂದಿಪ್ಪುಲೆ ನಮ್ಮನ ಕಡೆ ವಿಷಯ.
Thank you ಅಮ್ಮ. ಕಹಳೆ ನ್ಯೂಸ್ Kahale News ಪ್ರತಿಯೊಂದು ಪ್ರೇಕ್ಷಕರಿಗೆಲ್ಲ ಅಭಿಮಾನಿ ದೇವರಲ್ಲಿ ಸುರುಕು ಸಂದೊಂದಿಲ್ಲ. ಇದು ತೂಲೆ ಎಲ್ಲ 14 14th release ಆಗೋದುಂಟು ಜೈ ಸಿನಿಮಾ. ತೂಲೆ ಆಶೀರ್ವಾದ ಮಂತ್ಲೆ ಆಯ್ತು ಒಟ್ಟಿಗೆ ನಿಖಿಲ ಸಪೋರ್ಟ್ ಬೋರ್ಡ್ ನ್ಯೂಸ್ ನ್ಯೂಸ್ ಆಗಲ ಕಹಳೆ ನ್ಯೂಸ್ ಯಾಕಂದ್ರೆ ನಿಖಿಲ ಸಪೋರ್ಟ್ ಫಸ್ಟ್ ಒಂಜಿ ಫಿಲ್ಮ್ನು ಲಿಫ್ಟ್ ಮಲ್ಪುನು ನಿಕುಲು ನಿಕಲ ಪೇಪರ್ ಪೇಪರ್ ಪತ್ರಕರ್ತರ ಪ್ರತಿ ಊರಿಲ್ಲ ಫಸ್ಟ್ the film ನಮ್ಮ ಬಲೆ welcome ಆಪುನಕುಲು ನಿಕ್ಲು ನಿಖಿಲ ಪರಿಶ್ರಮ ಉಂಟು. ಬೊಕ್ಕ ರೂಪೇಶ್ ಟೀಮ್ ಮಾಡ್ಕೊಂಡು ಆಯ್ತು ಒಟ್ಟಿಗೆ ಎಂಕ್ಲೆ ದಾದ ಖುಷಿ ಪನ್ನಗ ಸುನೀಲ್ ಶೆಟ್ರು ಎಂಕ್ಲೆಗ್ ಮಸ್ತ್ ಒಂಜಿ ಸುನೀಲ್ ಶೆಟ್ರು ಬೊಕ್ಕ ನಮ್ಮ ರಾಜ್ ದೀಪಕ್ ಶೆಟ್ರು ಅಕುಲು ರಡ್ಡ್ ಜನ ಅದ್ಭುತವಾದ ಕಲಾವಿದರು.
ಅಂದ್
ಅಕ್ಲೊಟ್ಟಿಗೆ ಅಭಿನಯ ಮಾಡ್ತಾರೆ ಮಸ್ತ್ ಖುಷಿ ಆಯ್ತು ಎಂಕ್ಲೆಗ್ಲ ಮಸ್ತ್. ದಾಯೆ ನಮ್ಮ ಊರ್ದ ಕಲಾವಿದರು ಸುನೀಲ್ ಶೆಟ್ರು ಯಾರಿಗೆ ಏತೋ ಎಲ್ಲಿರ್ತೆ ತೂವಂತಿನ ಅವ್ರ ಟ್ಯಾಲೆಂಟ್, ಅವ್ರನ್ನ ಆ ಶೈಲಿ, ಆ ಪಾತ್ರ ರೀತಿ ಒಂಥರ ಅದ್ಭುತ, ಬರೀ ಭಯಂಕರ ರೋಮಾಂಚನ ಆಗುದು.
ಹ್ಮ್ ಹ್ಮ್
ಅವ್ರಿಗೆ ಸ್ಕ್ರೀನ್ ಬಂದಾಗನೇ ಒಂಥರ ಖುಷಿ ಆಪುಂಡು. ಅಂಚಿನ ಕಲಾವಿದರೊಟ್ಟಿಗೆ ಎಂಕುಲ ಆಕ್ಟ್ ಮಲ್ದಾಂದ್ರೆ ಖುಷಿ ಆಗುಂಡು. ಐಟ್ ನಂಗೆ ಮಸ್ತ್ ಬೊಕ್ಕಲ ಪವರ್ ಬರ್ತೀನಿ ಅಕ್ಲ ಅಭಿನಯ ಬೊಕ್ಕ ನಮ್ಮ ನಮ್ಮ ಮಾತ ತುಳುನಾಡದ ಕಲಾವಿದರು ಅಂಚೆ ಬೊಕ್ಕ ರೂಪೇಶ್ ಶೆಟ್ಟಿನ ಅವರ ಟೀಮ್ನ ಪರಿಶ್ರಮ ಪ್ರಯತ್ನ ಐಟ್ ಉಪ್ಪುನ ಭಕ್ತಿ ಅವು 100% ರೂಪೇಶ್ ಗುಂಡು ದೇವನ್ನ ಪ್ರತಿಯೊಂದು ಪಿಕ್ಚರ್ ಉಂಟುನಾಗ ಪ್ರತಿಯೊಂದು ಸ್ಕ್ರಿಪ್ಟ್ ಸ್ಟಾರ್ಟ್ ಆಗಿದ ಬೊಕ್ಕ ಪಿಕ್ಚರ್ ಎಂಡ್ ಆದ್ ಪಿಕ್ಚರ್ ರಿಲೀಸ್ ಆಗಿಟ್ಟದ ಐತ ಬಗ್ಗೆ ಮಸ್ತ್ ಗಮನ ಕೊಡುದು ಭಾರಿ ಪ್ರೀತಿ ಮಲ್ತಿನ ಜನ ಚಿತ್ರ ನಿಕ್ ಮಾತಿರ್ಲ ಬಲಿ ತೂಲೆ ಆಶೀರ್ವಾದ.
ಅರೆ ಹ್ಮ್ ಹ್ಮ್
ನಮಸ್ಕಾರ. ನಮಸ್ತೆ.
Thank you sir, thank you sir.
okay.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.